ಕೊಡವ ಕುಟುಂಬಗಳ ನಡುವಣ 23ನೇ ಚೆಕ್ಕೇರ ಕ್ರಿಕೆಟ್ ಪಂದ್ಯಾವಳಿ ಏಪ್ರಿಲ್ 6ರಿಂದ ಹುದಿಕೇರಿಯಲ್ಲಿ ಆರಂಭವಾಗಲಿದ್ದು, ಪ್ರಶಸ್ತಿಗಾಗಿ 281 ತಂಡಗಳ ನಡುವೆ ಸ್ಪರ್ಧೆ ನಡೆಯಲಿದೆ ಎಂದು ಪಂದ್ಯಾವಳಿ ಆಯೋಜನಾ ಸಮಿತಿ ಅಧ್ಯಕ್ಷ ಚೆಕ್ಕೇರ ಚಂದ್ರಪ್ರಕಾಶ್ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾಹಿತಿ ನೀಡಿದ ಅವರು, ಕೊಡವ ಕ್ರಿಕೆಟ್ ಅಕಾಡೆಮಿ ಸಹಯೋಗದಲ್ಲಿ ಆಯೋಜಿತ ಕೊಡವ ಕ್ರಿಕೆಟ್ ಪಂದ್ಯಾವಳಿ ಹುದಿಕೇರಿಯ ಜನತಾ ಪ್ರೌಢಶಾಲಾ ಮೈದಾನ ಮತ್ತು ಕಿರಿಯ ಪ್ರಾಥಮಿಕ ಶಾಲಾ ಮೈದಾನಗಳಲ್ಲಿ 41 ದಿನಗಳ ಕಾಲ ನಡೆಯಲಿದೆ ಎಂದು ಮಾಹಿತಿ ನೀಡಿದರು. ಪುರುಷರ ಕ್ರಿಕೆಟ್ನೊಂದಿಗೆ ಮಹಿಳಾ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸಲಾಗಿದ್ದು, ಇದರಲ್ಲಿ 64 ಕುಟುಂಬ ತಂಡಗಳು ಹೆಸರನ್ನು ನೋಂದಾಯಿಸಿಕೊಂಡಿವೆ. ಈ ಪಂದ್ಯಾವಳಿ ಏಪ್ರಿಲ್ 28ರಿಂದ ಆರಂಭವಾಗಲಿದೆ ಎಂದರು. ಚೆಕ್ಕೇರ ಕ್ರಿಕೆಟ್ ಪಂದ್ಯಾವಳಿಯ ಫೈನಲ್ ಮೇ 19ರಂದು ನಡೆಯಲಿದೆ. ಪುರುಷರ ಕ್ರಿಕೆಟ್ ಪಂದ್ಯಾವಳಿ ವಿಜೇತರಿಗೆ 1 ಲಕ್ಷ ನಗದು ಮತ್ತು ಟ್ರೋಫಿ, ದ್ವಿತೀಯ 75,000 ರೂಪಾಯಿ ಮತ್ತು ಟ್ರೋಫಿ ಹಾಗೂ ಸೆಮಿಫೈನಲ್ನಲ್ಲಿ ಪರಾಜಿತ ಎರಡು ತಂಡಗಳಿಗೆ ತಲಾ 25,000 ರೂಪಾಯಿಗಳ ನಗದು ಬಹುಮಾನವನ್ನು ನೀಡಲಾಗುತ್ತೆ ಎಂದರು. ಮಹಿಳಾ ಕ್ರಿಕೆಟ್ ಪಂದ್ಯಾವಳಿಯ ವಿಜೇತ ತಂಡಕ್ಕೆ 50,000 ರೂಪಾಯಿ ನಗದು ಮತ್ತು ಟ್ರೋಫಿ, ದ್ವಿತೀಯ 30,000 ಮತ್ತು ಟ್ರೋಫಿ ಹಾಗೂ ಸೆಮಿಫೈನಲ್ನಲ್ಲಿ ಪರಾಜಿತ ಎರಡು ತಂಡಗಳಿಗೆ ತಲಾ 15,000 ರೂಪಾಯಿ ನಗದು ಬಹುಮಾನ ನೀಡಲಾಗುತ್ತೆ ಎಂದು ತಿಳಿಸಿದರು.
ಸಂಯುಕ್ತಾಶ್ರಯದಲ್ಲಿ ನಡೆಯುವ ಕೌಟುಂಬಿಕ ಕ್ರಿಕೆಟ್ ಉತ್ಸವ ಏನಿದೆ, ಆ ಉತ್ಸವವನ್ನು ಈ ವರ್ಷ ನಾವು ಚೆಕ್ಕೇರ ಕುಟುಂಬಸ್ಥರು ಹುದಿಕೇರಿ, ಪೊನ್ನಂಪೇಟೆ ತಾಲೂಕಿನ ಹುದಿಕೇರಿಯಲ್ಲಿ ನಡೆಸ್ತಾ ಇದ್ದೇವೆ. ಅದಕ್ಕೆ ನಾವು ಪೂರ್ವಭಾವಿಯಾಗಿ ತಯಾರಿಯನ್ನು ನಡೆಸ್ತಾ ಇರುವುದರಿಂದ ನಾವು ಈ ಕ್ರಿಕೆಟ್ ಅಕಾಡೆಮಿಯ ಆಶ್ರಯದಲ್ಲಿ ಈ ವರ್ಷ ಬಹಳ ವಿಜೃಂಭಣೆಯಿಂದ ಆಚರಿಸಲು ನಾವು ಪ್ರಯತ್ನಿಸಲಿದ್ದೇವೆ. ಹಾಗೆಯೇ ನಮ್ಮ ಈ ಚೆಕ್ಕೇರ ಕುಟುಂಬಸ್ಥರು ಹೊಣಗೇರಿ ಗ್ರಾಮದಲ್ಲಿ ನಮ್ಮ ಐನ್ಮನೆಯನ್ನು ಹೊಂದಿ ಇತರ ಭಾಗದ ಬಾಳಲೆ, ಕುಟ್ಟ, ಮಡಿಕೇರಿ, ಈರುಗ, ತಿತಿಮತಿ ಹೀಗೆ ಎಲ್ಲ ಜಾಗದಲ್ಲೂ ವಾಸವಿದ್ದಾರೆ. ಅವರೆಲ್ಲ ಒಗ್ಗೂಡಿ ನಾವು ಈ ಹುದಿಕೇರಿಯಲ್ಲಿ ಪ್ರಥಮವಾಗಿ ಜನತಾ ಪ್ರೌಢಶಾಲೆಯ ಆಟದ ಮೈದಾನ ಹಾಗೂ ಕಿರಿಯ ಪ್ರಾಥಮಿಕ ಶಾಲೆಯ ಆಟದ ಮೈದಾನದಲ್ಲಿ ನಡೆಸಲಿದ್ದೇವೆ.
ಮೊದಲಿಂದಲೂ ಹಬ್ಬಗಳನ್ನು ಮತ್ತು ಕ್ರೀಡೆಯನ್ನು ಒಂದಾಗಿ ತೆಗೆದುಕೊಂಡು ಬರ್ತಾ ಇರಲಿಲ್ಲ. ಕೊಡಗಿನಲ್ಲಿ ಮುಖ್ಯವಾಗಿ ಕೈಮುಹೂರ್ತ, ಹುತ್ತರಿ ಮತ್ತು ಕೈಮುಹೂರ್ತ ಸಂಕ್ರಮಣ ಮೂರು ಹಬ್ಬಗಳಿತ್ತು. ಒಂದು 25 ವರ್ಷದ ಹಿಂದೆ ಪಾಂಡಡ ಪುಟ್ಟಣಿಯವರು ಹಾಕಿ ಕ್ರೀಡೆಯನ್ನು ಹಬ್ಬವಾಗಿ ಆಚರಿಸುವ ಮೂಲಕ ಕೊಡಗಿನಲ್ಲಿ ಹಾಕಿ ಮತ್ತು ಕ್ರಿಕೆಟನ್ನು ಹಬ್ಬದ ರೂಪದಲ್ಲಿ, ನಮ್ಮ ಈ ಎರಡು ಮೂರು ಹಬ್ಬಗಳ ಜೊತೆಗೆ ಹಬ್ಬದ ರೂಪದಲ್ಲಿ ಆಚರಿಸಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ರು. ಇದರಿಂದ ಏನಾಗಿದೆ ಅಂದರೆ, ಕೊಡವರು, ಕೊಡಗಿನ ಜನರೆಲ್ಲರೂ ಅವಿಭಕ್ತವಾಗಿದ್ದಂತಹ ಕುಟುಂಬಗಳು ಒಂದು 50 ವರ್ಷಗಳ ಈಚೆಗೆ ವಿಭಕ್ತವಾಗಿ ಬದಲಾಗಿ ಒಬ್ಬರನ್ನೊಬ್ಬರು ಪರಿಚಯವಿಲ್ಲದೆ, ಒಬ್ಬರನ್ನೊಬ್ಬರು ಮದುವೆ ತಿಥಿ ಮುಂಜಿಗಳಲ್ಲಿ ಮಾತ್ರ ಕಾಣುತ್ತಾ ಇದ್ದಂಥ ಸಂದರ್ಭಗಳಲ್ಲಿ ಒಂದು ಇಡೀ ಕುಟುಂಬವನ್ನು ಒಂದು ವೇದಿಕೆಗೆ ಕರೆತರುವಂತಹ ಪ್ರಯತ್ನ ಕ್ರೀಡೆಯಿಂದ ಆಯಿತು.
ಗೋಷ್ಠಿಯಲ್ಲಿ ಚೆಕ್ಕೇರ ಕ್ರಿಕೆಟ್ ಪಂದ್ಯಾವಳಿ ಆಯೋಜನಾ ಸಮಿತಿ ಕಾರ್ಯದರ್ಶಿ ಚೆಕ್ಕೇರ ದಿಲೀಪ್ ಬೋಪಂಡ, ಸಮಿತಿ ಸದಸ್ಯ ಚೆಕ್ಕೇರ ಕಿರಣ್ ಪಾಲ್ಗೊಂಡಿದ್ದರು.